ಇನ್ನು ಬೆಂಗಳೂರಿನ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ NIAದವರು ತನಿಖೆಯನ್ನ ಪ್ರಾರಂಭಿಸಿದ್ದಾರೆ. ಸತ್ಯ ಹೊರಗೆ ಬರಲಿ ಅಂತ ವಿಜಯಪುರದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಾಂಬ್ ಬ್ಲಾಸ್ಟ್ ಪ್ರಕರಣದಲ್ಲಿ ಸರ್ಕಾರ ಹಸ್ತಕ್ಷೇಪ ಮಾಡಬಾರದು. ಆರ್ಎಸ್ಎಸ್ ಮುಖಂಡ ರುದ್ರೇಶ್ ಆಫ್ರಿಕಾದಲ್ಲಿದ್ದವನ ಬಂಧನವಾಗಿದೆ. ಇದೇ ರೀತಿ ಈ ಪ್ರಕರಣದಲ್ಲಿ ಯಾವುದೇ ರೀತಿ ಹಸ್ತಕ್ಷೇಪವನ್ನ ಮಾಡಬಾರದು ಸರ್ಕಾರ ಅಂತ ಇದೇ ಸಂದರ್ಭದಲ್ಲಿ ವಿಜಯಪುರದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಐಎಸ್ಐ ಕೈವಾಡದ ಶಂಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. NIAದವರು ಆಫ್ರಿಕಾದಿಂದ ಬಂಧನ ಮಾಡಿ ತಂದಿದ್ದಾರೆ. ದೇಶದ ಆಂತರಿಕ ಭದ್ರತೆ ಇರೋ ಕಾರಣ ರಾಜ್ಯ ಸರ್ಕಾರ ಬ್ಲಾಸ್ಟ್ ಪ್ರಕರಣದಲ್ಲಿ ಯಾವುದೇ ಹಸ್ತಕ್ಷೇಪವನ್ನ ಮಾಡಬಾರದು ಅಂತ ಇದೇ ಸಂದರ್ಭದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನೋಡ್ರಿ, ಅದು ಏನು ಎನ್ I ದವರು ಈಗ ತನಿಖೆ ಪ್ರಾರಂಭ ಮಾಡ್ಯಾರ. ಏನದ ಸತ್ಯ ಹೊರಗೆ ಬೀಳ್ತದೆ ನೋಡ್ರಿ. ನಿನ್ನೆ ಎಲ್ಲಿ ಆಫ್ರಿಕಾದಾಗಿದ್ದವನು ಹಿಡ್ಕೊಂಡು ಬಂದಾರ ಎನ್ ಐದವ್ರು. ಹಿಂಗೆ ಹಾಂ, ಆರ್ ಎಸ್ ಎಸ್ ಏನು ಮೈಸೂರಿನಲ್ಲಿ ಹತ್ಯೆ ಆಗಿತ್ತು, ರುದ್ರೇಶ್ ಹತ್ಯೆ ಅಂದ್ರೆ ಈಗ ಎನ್ ಐದವ್ರಿಗೆ ಈಗ ಸರ್ಕಾರ ಇದರಲ್ಲಿ ಕರ್ನಾಟಕ ಸರ್ಕಾರ ಯಾವುದೇ ರೀತಿ ಹಸ್ತಕ್ಷೇಪ ಮಾಡಬಾರ್ದು. ಇದು ಒಂದು ದೇಶದ ಭದ್ರತೆ, ಆಂತರಿಕ ಭದ್ರತೆ ಒಂದು ಸವಾಲಿರೋದ್ರಿಂದ ನಾನು ಸರ್ಕಾರ ಆಂತರಿಕ ಯಾವುದೇ ರೀತಿಯ ಒಂದು ಕೋಮನ್ನು ರಕ್ಷಣೆ ಮಾಡುವಂಥ ಕೆಲಸ ಮಾಡಬಾರ್ದು.
ಶರಣ್ ಪ್ರಕಾಶ್ ಪಾಟೀಲ್ ಅವರು ಇದೊಂದು ಕೆಲವರು ಉದ್ದೇಶಪೂರ್ವಕವಾಗಿ ಮಾಡಿದ್ದಾರೆ.
ಉದ್ದೇಶಪೂರ್ವಕವಾಗಿಯೇ ಮಾಡ್ತಾರೆ ರೀ, ಮತ್ತೆಂದು ಏನು ಉದ್ದೇಶ ಇಲ್ಲಾರ್ದೆ ಮಾಡ್ತಾರೇನು ರೀ? ಆ ದೇಶದಲ್ಲಿ ಅಸ್ಥಿರತೆಯನ್ನು ಇದು ಮಾಡಿ ನಿರ್ಮಾಣ ಮಾಡುವಂಥದ್ದು, ದೇಶದಲ್ಲಿ ಒಂದು ಭಯದ ವಾತಾವರಣ ನಿರ್ಮಾಣ ಮಾಡುವಂಥದ್ದಕ್ಕೆ ಉದ್ದೇಶಪೂರ್ವಕವಾಗಿ ಮಾಡ್ತಾರೆ ನೋಡ್ರಿ. ಅದು ಏನು ಎನ್ ಐದವರು ಈಗ ತನಿಖೆ ಪ್ರಾರಂಭ ಮಾಡ್ಯಾರ. ಏನದ ಸತ್ಯ ಹೊರಗೆ ಬೀಳ್ತದೆ ನೋಡ್ರಿ. ನಿನ್ನೆ ಎಲ್ಲಿ ಆಫ್ರಿಕಾದಾಗಿದ್ದವನು ಹಿಡ್ಕೊಂಡು ಬಂದಾರ ಎನ್ ಐದವ್ರು. ಹಿಂಗೆ ಹಾಂ, ಆರ್ ಎಸ್ ಎಸ್ ಏನು ಮೈಸೂರಿನಲ್ಲಿ ಹತ್ಯೆ ಆಗಿತ್ತು, ರುದ್ರೇಶ್ ಹತ್ಯೆ ಅಂದ್ರೆ ಈಗ ಎನ್ ಐದವ್ರಿಗೆ ಈಗ ಸರ್ಕಾರ ಇದರಲ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.